ಪಡಿತರ ಚೀಟಿ ಹೊಂದಿರುವ ಕುಟುಂಬದ ಎಲ್ಲಾ ಸದಸ್ಯರು ಇ ಕೆವೈಸಿ ಮಾಡಿಸುವುದು ಕಡ್ಡಾಯವಾಗಿದೆ. ಈಗಾಗಲೇ ಮಾಡಿಸಿದ್ರೆ ಮತ್ತೆ ಮಾಡಿಸುವ ಅವಶ್ಯಕತೆ ಇರುವುದಿಲ್ಲ. ಇ ಕೆವೈಸಿ ಮಾಡಿಸದಿರುವ ಪಡಿತರ ಚೀಟಿದಾರರಿಗೆ ಮುಂದಿನ ದಿನಗಳಲ್ಲಿ ಪಡಿತರ ಹಂಚಿಕೆ ಸ್ಥಗಿತಗೊಳಿಸಲಾಗುವುದು ಎಂದು ಇಲಾಖೆ ಪ್ರಕಟಣೆ ತಿಳಿಸಿದೆ. ಸಂಬಂಧಪಟ್ಟ ನ್ಯಾಯಬೆಲೆ ಅಂಗಡಿಗಳು ಬೆಳಗ್ಗೆ ಏಳರಿಂದ ರಾತ್ರಿ ಒಂಬತ್ತರವರೆಗೆ ಉಚಿತವಾಗಿ ಇ ಕೆವೈಸಿ ಮಾಡಿಸಿಕೊಳ್ಬಹುದು ಅಂತ ತಿಳಿಸಿದ್ದು, ಇ ಕೆವೈಸಿಯನ್ನ ಮಾಡಿಸೋದಕ್ಕೆ ಆಗಸ್ಟ್ ಮೂವತ್ತೊಂದು ಕೊನೆಯ ದಿನಾಂಕವಾಗಿರುತ್ತೆ. ಬಿಪಿಎಲ್ ಪಡಿತರ ಚೀಟಿ ಹೊಂದಿರುವಂತಹ ಕುಟುಂಬದ ಎಲ್ಲಾ ಸದಸ್ಯರು ಕೂಡ ಇ ಕೆವೈಸಿಯನ್ನ ಮಾಡಿಸಬೇಕು ಅಂತ ಇದೀಗ ಪ್ರಕಟಣೆಯಲ್ಲಿ ತಿಳಿಸಲಾಗಿದೆ. ಈಗಾಗಲೇ ನೀವೇನಾದ್ರೂ ಮಾಡಿಸಿದ್ರೆ ಮತ್ತೆ ಮಾಡಿಸುವಂತ ಅವಶ್ಯಕತೆ ಇರೋದಿಲ್ಲ. ಆದ್ರೆ ಒಂದ್ ವೇಳೆ ಮಾಡಿಸಿಲ್ಲ ಅಂತ ಹೇಳಿದ್ರೆ ಕಡ್ಡಾಯವಾಗಿ ಇ ಕೆವೈಸಿಯನ್ನ ಮಾಡಿಸ್ಲೇಬೇಕಾಗಿದೆ. ಅಂದ್ರೆ ನಿಮ್ಮ ಹತ್ತಿರವಿರುವಂತಹ ಪಡಿತರ ಅಂದ್ರೆ ಎಲ್ಲಿ ಹೋಗಿ ನೀವು ರೇಷನ್ಗಳನ್ನ ತಗೊಳ್ತಾ ಇರ್ತೀರೋ ಅಲ್ಲೇ ಹೋಗಿ ಇ ಕೆವೈಸಿಯನ್ನ ಮಾಡಿಸ್ಬೋದು. ನ್ಯಾಯಬೆಲೆ ಅಂಗಡಿಗಳು ಬೆಳಗ್ಗೆ ಏಳು ಗಂಟೆಯಿಂದ ಸಂಜೆ ಒಂಬತ್ತು ಗಂಟೆವರೆಗೆ ಓಪನ್ ಇರುತ್ತೆ. ಆ ಸಂದರ್ಭದಲ್ಲಿ ಹೋಗಿ ನೀವು ಉಚಿತವಾಗಿ ಇ ಕೆವೈಸಿಯನ್ನ ಮಾಡಿಸ್ಕೊಳ್ಬಹುದು. ಅಲ್ಲಿ ಯಾವುದೇ ರೀತಿಯಾದಂತಹ ಹಣವನ್ನ ಕೊಡುವ ಅವಶ್ಯಕತೆ ಇರೋದಿಲ್ಲ. ಇದನ್ನ ಬಹಳನೇ ಎಚ್ಚರದಿಂದ ನೀವು ತಿಳ್ಕೊಳ್ಬೇಕಾಗುತ್ತೆ. ಹಣವನ್ನ ಕೇಳುವಂತಹ ಪ್ರಕ್ರಿಯೆಗಳು ಕೆಲವೊಮ್ಮೆ ನಡೆಯುತ್ತವೆ. ಹಾಗಾಗಿ ಇಲ್ಲಿ ಯಾವುದೇ ರೀತಿಯಾದಂತಹ ಹಣವನ್ನ ಕಟ್ಟಬೇಕಾಗಿಲ್ಲ. ನಿಮ್ಮ ಪಡಿತರ ಚೀಟಿ, ಆಧಾರ್ ಕಾರ್ಡನ್ನೆಲ್ಲ ತಗೊಂಡು ಹೋಗಿ ಇ ಕೆವೈಸಿ ಮಾಡಿಸ್ಕೊಂಡು ಅದು ಕೂಡ ಉಚಿತವಾಗಿ ಮಾಡಿಸ್ಕೊಂಡು ಬರಬಹುದು. ಒಂದ್ ವೇಳೆ ನೀವೇನಾದ್ರೂ ಇ ಕೆವೈಸಿಯನ್ನ ಮಾಡಿಸಿಲ್ಲ ಅಂತ ಅನ್ಕೊಂಡ್ರೆ ಮುಂದಿನ ದಿನಗಳಲ್ಲಿ ನಿಮ್ಗೆ ಏನ್ ಇವಾಗ ಪಡಿತರ ಸಿಗ್ತಾ ಇದೆ ಅದು ರದ್ದಾಗುವಂತ ಸಾಧ್ಯತೆ ಇದೆ, ರದ್ದು ಮಾಡಲಾಗುತ್ತೆ ಅಂತ ಇಲಾಖೆ ಇದೀಗ ಹೇಳಿದೆ. ಹಾಗಾದ್ರೆ ಯಾವಾಗ ನಾವು ಇ ಕೆವೈಸಿಯನ್ನ ಮಾಡಿಸ್ಬೇಕು, ಎಲ್ಲಿವರೆಗೆ ಲಾಸ್ಟ್ ಡೇಟ್ ಇದೆ ಅಂತ ಎಲ್ಲ ನಿಮ್ಗೆ ಒಂದಿಷ್ಟು ಕ್ವಶನ್ಸ್ಗಳು ಕೂಡ ಇರ್ಬೋದು. ಆಗಸ್ಟ್ ಮೂವತ್ತೊಂದು ಲಾಸ್ಟ್ ದಿನಾಂಕ. ಹಾಗಾಗಿ ಅದಕ್ಕಿಂತ ಮುಂಚೆ ಹೋಗಿ ನೀವು ಎಲ್ಲಿ ನ್ಯಾಯಬೆಲೆ ಅಂಗಡಿಲಿ ಪಡಿತರವನ್ನ ತಗೊಳ್ತಿರೋ ಆ ನ್ಯಾಯಬೆಲೆ ಅಂಗಡಿಗೆ ಹೋಗಿ ಇ ಕೆವೈಸಿಯನ್ನ ಮಾಡಿಸಿ.